Hello and welcome to the channel. ನಾನು ರಶ್ಮಿತ್. ಇಪ್ಪತ್ತೆಂಟು ಜನವರಿ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ಇವತ್ತು ನಿಫ್ಟಿಲೊಂದು ಕನ್ಸಾಲಿಡೇಷನ್ ಮೂವನ್ನು ನಾವು ನೋಡ್ತೀವಿ. ನಿಫ್ಟಿ ಫ್ಲಾಟ್ ಓಪನ್ ಆಗುತ್ತೆ, ಓಪನ್ ಆಗಿ ಒಂದು ಅಪ್ ಮೂವನ್ನು ಕೊಡುತ್ತೆ. ಇಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತು ಲೆವೆಲ್ ಹತ್ರ ರೀಚ್ ಆಗುತ್ತೆ. ಈ ಹಿಂದಿನ ಒಂದು ಸ್ಮಾಲ್ ರೆಸಿಸ್ಟೆನ್ಸ್ ಲೆವೆಲ್ ಆಗಿತ್ತು. ಅಲ್ಲಿಂದ ಅಗೇನ್ ಡೌನ್ ಬರುತ್ತೆ, ಅಗೇನ್ ಅಪ್, ಅಗೇನ್ ಡೌನ್ ಬರುತ್ತೆ. ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದ ಇನ್ನೂರು ನೂರ ಎಂಬತ್ತು ಝೋನ್ಗೆ ಬರುತ್ತೆ. ಅಲ್ಲಿಂದ ರಿವರ್ಸಲ್ ಮೂವನ್ನು ಕೊಟ್ಕೊಂಡು ಅಪ್ ಹೋಗುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಈ ಸಪೋರ್ಟ್ ಝೋನನ್ನು ಮೆನ್ಷನ್ ಮಾಡಿದ್ವಿ. ಇದು ಬ್ರೇಕ್ ಆದ್ರಿಂದ ನೆಗೆಟಿವ್ ಮೂವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಅನಾಲಿಸಿಸನ್ನು ಮಾಡಿದ್ವಿ. ಇನಿಷಿಯಲ್ ಒಂದು ಅಪ್ ಮೂವ್ ಕೊಡುತ್ತೆ, ನೆಕ್ಸ್ಟ್ ಸ್ವಲ್ಪ ಡೌನ್ ಮೂವ್ ಕೊಟ್ಟು ನೆಕ್ಸ್ಟ್ ಅಗೇನ್ ಒಂದು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ತಿಳ್ಕೊಳ್ಳೋದಾದರೆ, ಇವತ್ತು ಯಾವೆಲ್ಲ ಸೆಕ್ಟರ್ಗಳು ಪಾಸಿಟಿವ್ ಇತ್ತು ಅಂತ ನೋಡಿದ್ರೆ, ಅಗೇನ್ ಮೆಟಲ್ ಸೆಕ್ಟರ್ ಔಟ್ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇದೆ. Two point three percent up ಮೂವನ್ನು ಕೊಡ್ತು. Media two percent, P S U bank one point six percent, realty one point five percent, financial service one percent, auto point seven percent up ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ನೆಗೆಟಿವ್ ಸೈಡಲ್ಲಿ ನೋಡೋದ್ರೆ F M C G point seven percent, pharma point two percent, ಹಾಗೆ ಹೆಲ್ತ್ ಕೇರ್ ಪಾಯಿಂಟ್ ಟೂ ಪರ್ಸೆಂಟಲ್ಲಿ ಕ್ಲೋಸಿಂಗನ್ನು ಕೊಡ್ತು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದರೆ ನಿಫ್ಟಿ ಫಿಫ್ಟಿಯಲ್ಲಿ ಮೂವತ್ತೆರಡು ಸ್ಟಾಕ್ಗಳು ಪಾಸಿಟಿವಲ್ಲಿದ್ದು, ಹದಿನೆಂಟು ಸ್ಟಾಕ್ಗಳು ನೆಗೆಟಿವಲ್ಲಿದ್ದು. ನಿಫ್ಟಿ ಫೈವ್ ಹಂಡ್ರೆಡನ್ನು ನೋಡೋದರೆ ಮುನ್ನೂರ ತೊಂಬತ್ತಾರು ಸ್ಟಾಕ್ಗಳು ಪಾಸಿಟಿವಲ್ಲಿದ್ದರೆ ನೂರ ಒಂದು ಸ್ಟಾಕ್ಗಳು ನೆಗೆಟಿವಲ್ಲಿದ್ದು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಪಾಸಿಟಿವ್ ಸೈಡಲ್ಲೇ ಇದೆ ಅಂತ ಹೇಳ್ಬೋದು. ನಿಫ್ಟಿಯ ಡೈಲಿ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಒಂದು ಅಪ್ ಮೂವ್ ಇವತ್ತು ಕೂಡ ಕಂಟಿನ್ಯೂ ಆಯಿತು ಅಂತ ಹೇಳ್ಬೋದು. ಹೈಯರ್ ಲೆವೆಲ್ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ, ಬಟ್ ಒಂದು ಪಾಸಿಟಿವ್ ಮೊಮೆಂಟಮ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡೋದ್ರೆ ನಾಳೆಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ, ಲೋವರ್ ಲೆವೆಲಲ್ಲಿ ಇವತ್ತಿನ ಈ ಲೋ ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ ಅಂತ ಹೇಳ್ಬೋದು. ಇಪ್ಪತ್ತೈದು ಸಾವಿರದ ನೂರ ತೊಂಬತ್ತು ನೂರ ಎಂಬತ್ತು ಲೆವೆಲ್ ಏನಾಗುತ್ತೆ, ಇದು ನಾಳೆ ಟ್ರೇಡಿಂಗ್ ಸೆಷನ್ಗೆ ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ನಿನ್ನೆ ಒಂದೆರಡು ಬಾರಿ ಇಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಂಡಿತ್ತು, ನೆಕ್ಸ್ಟ್ ಒಂದು ಬ್ರೇಕ್ಔಟನ್ನು ಮಾಡಿಕೊಂಡು ಅಪ್ ಮೂವನ್ನು ಕೊಟ್ಟಿತ್ತು. ಸೊ ಹಾಗಾಗಿ ನಾಳೆಗೆ ಇವತ್ತು ಅಲ್ಲಿ ಸಪೋರ್ಟನ್ನು ಪಡ್ಕೊಂಡಿದೆ. ಸೊ ನಾಳೆಗೆ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತು ಲೆವೆಲ್ ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಡೌನ್ ಬಂದು ಈ ಲೆವೆಲನ್ನು ಬ್ರೇಕ್ ಮಾಡ್ತು ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗುತ್ತೆ. ಆಗ ನಾವು ಇಪ್ಪತ್ತೈದು ಸಾವಿರ ಹಾಗೆ ಇಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಒಂಬೈನೂರ ನಲವತ್ತು ಲೆವೆಲನ್ನು ಲೋವರ್ ಲೆವೆಲಲ್ಲಿ ನೋಡುವಂಥ ಸಾಧ್ಯತೆ ಇದೆ. ಇವತ್ತು ಹೈಯರ್ ಲೆವೆಲ್ ರಿಜೆಕ್ಷನ್ ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ, ಅಗೇನ್ ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಟ್ಟಿದೆ. ಸೊ ಇಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತು ಲೆವೆಲ್ ಹತ್ರ ಒಂದು ರಿಜೆಕ್ಷನ್ ಲೆವೆಲ್ ಇತ್ತು, ಆ ಲೆವೆಲ್ ಹತ್ರನೇ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ಹಾಗಾಗಿ ನಾಳೆಗೆ ಇಂಪಾರ್ಟೆಂಟ್ ಇರುವಂಥದ್ದು ಇಪ್ಪತ್ತೈದು ಸಾವಿರದ ನಾನ್ನೂರೈವತ್ತು ಲೆವೆಲ್ ಆಗುತ್ತೆ. ಯಾಕೆ ಅದೊಂದು ದೊಡ್ಡ ಬ್ರೇಕ್ ಡೌನ್ ಲೆವೆಲ್ ಆಗುತ್ತೆ. ಇಲ್ಲಿ ಸಪೋರ್ಟನ್ನು ಪಡ್ಕೊಂಡಿತ್ತು, ಅಗೇನ್ ಸಪೋರ್ಟನ್ನು ಪಡ್ಕೊಳ್ಳೋಂಥ ಪ್ರಯತ್ನ ಮಾಡುತ್ತೆ, ಅಗೇನ್ ಬ್ರೇಕ್ ಡೌನ್ ಮಾಡುತ್ತೆ, ನೆಕ್ಸ್ಟ್ ಇದನ್ನೇ ಶಾರ್ಪ್ ರಿವರ್ಸನ್ನು ಮಾಡಿಕೊಂಡು ಡೌನ್ ಮೂವನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಈ ಝೋನ್ ಹತ್ರ ಸ್ವಲ್ಪ ರೆಸಿಸ್ಟೆನ್ಸನ್ನು ಪಡ್ಕೊಳ್ತಾ ಇದೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಒಂದು ಅಪ್ ಮೂವನ್ನು ಕೊಟ್ಕೊಂಡು ನಾನ್ನೂರೈವತ್ತು ಲೆವೆಲ್ಗಿಂತ ಮೇಲಿನ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿ ಒಂದು ಟ್ರೆಂಡ್ ರಿವರ್ಸಲ್ ಅಥವಾ ಒಂದು ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಏನಾಗುತ್ತೆ, ಒಂದು ಡೌನ್ ಮೂವ್ ಸಪೋರ್ಟ್, ಅಗೇನ್ ಒಂದು up move rejection, again support ಆಗುತ್ತೆ, ಅಗೇನ್ ಅಪ್ ಹೋದಾಗ ಈ ಸ್ವಿಂಗನ್ನು ಬ್ರೇಕ್ ಮಾಡಿದಾಗ ಇಲ್ಲಿ ಡಬಲ್ ಬಾಟಮ್ ರೀತಿಯ ಪ್ಯಾಟರ್ನ್ ಒಂದು ಬ್ರೇಕ್ಔಟ್ ಆದಾಗ ಆಗುತ್ತೆ. ಸೊ ಹಾಗಾಗಿ ಈ ನಾನ್ನೂರೈವತ್ತು ಲೆವೆಲ್ ಇಂಪಾರ್ಟೆಂಟ್ ಇರುವಂಥದ್ದು. ಸೊ ಅದನ್ನು ನಾವು ವಾಚ್ ಮಾಡಬೇಕಾಗತ್ತೆ. ಫ್ಲ್ಯಾಟ್ ಓಪನ್ ಆಗಿ ಒಂದು ಅಪ್ ಮೂವನ್ನು ಕೊಟ್ಟು ನಾನ್ನೂರೈವತ್ತು ಬ್ರೇಕ್ ಆಯಿತು ಅಂತ ಹೇಳಿದ್ರೆ ಆರುನೂರು ಆರುನೂರೈವತ್ತು ಲೆವೆಲ್ ನಮ್ಮ ನೆಕ್ಸ್ಟ್ ಝೋನ್ ಆಗುತ್ತೆ.
ಸೊ ಈ ಎರಡು ಝೋನನ್ನು ನಾವು ನಾಳೆಗೆ ವಾಚ್ ಮಾಡಬೇಕಾಗತ್ತೆ. ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಇಪ್ಪತ್ತೈದು ಸಾವಿರದಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು. ಇಮಿಡಿಯೇಟ್ಲಿ ನಾವು ನೋಡೋದ್ರೆ ಇಪ್ಪತ್ತೈದು ಸಾವಿರದ ಮುನ್ನೂರಲ್ಲಿ ಕೂಡ ಒಂದಷ್ಟು ಪುಟ್ಟಲ್ಲಿ ರೈಟಿಂಗ್ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಇರುವಂಥದ್ದು ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಐನೂರಲ್ಲಿ ಕಾಲ್ ರೈಟಿಂಗ್ ಇದೆ, ಹಾಗೆ ಇಪ್ಪತ್ತೈದು ಸಾವಿರದ ಮುನ್ನೂರಲ್ಲಿ ಕೂಡ ಒಂದಷ್ಟು ಕಾಲ್ ರೈಟಿಂಗ್ ಇದೆ. ಸೊ ಹಾಗಾಗಿ ಈ ನಾನ್ನೂರೈವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದರೆ ಮುನ್ನೂರು ನಾನ್ನೂರಲ್ಲಿ ಹಾಗೆ ಈವನ್ ಇನ್ನೂರಲ್ಲಿ ಕೂಡ ಒಂದಷ್ಟು ಪುಟ್ ರೈಟಿಂಗ್ ಇದೆ. ಇದರೆಲ್ಲರಲ್ಲಿ ಕವರಿಂಗ್ ಬರುತ್ತೆ. ಆಗ ಮೊಮೆಂಟಮನ್ನು ನಾವು ಪಾಸಿಟಿವ್ ಆಗೋದ್ರ ಕಡೆ ನೋಡ್ಬೋದು. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ಸೆನ್ಸೆಕ್ಸಲ್ಲಿ ಕೂಡ ಅಷ್ಟೇ ಇವತ್ತೊಂದು ಕನ್ಸಾಲಿಡೇಷನ್ ರೀತಿಯ ಮೂವನ್ನು ನಾವು ನೋಡ್ತೀವಿ. ಹೈಯರ್ ಲೆವೆಲ್ಲಿ ಎಂಬತ್ತೆರಡು ಸಾವಿರದ ನಾನ್ನೂರಲ್ಲಿ ರಿಜೆಕ್ಷನ್ ಪಡ್ಕೊಂಡು ಡೌನ್ ಬಂತು ಅಂತ ಹೇಳ್ಬೋದು. ಸೊ ಹಾಗಾಗಿ ನಾಳೆಗೆ ಈ ಎಂಬತ್ತೆರಡು ಸಾವಿರದ ನಾನ್ನೂರು ಐನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಪಾಸಿಟಿವ್ ಮೂವನ್ನು ನಾವು ನೋಡುವಂಥ ಸಾಧ್ಯತೆ ಇರುತ್ತೆ. ಎಂಬತ್ತೆರಡು ಸಾವಿರದ ಎಂಟುನೂರು ಹಾಗೆ ಎಂಬತ್ತ್ಮೂರು ಸಾವಿರದ ನಾನ್ನೂರು ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ ಸೆನ್ಸೆಕ್ಸ್ಗೆ. ಅದೇ ರೀತಿ ಲೋವರ್ ಲೆವೆಲಲ್ಲಿ ಇಂಪಾರ್ಟೆಂಟ್ ಇರುವುದೊಂದು ಸೆನ್ಸೆಕ್ಸ್ಗೆ ಎಂಬತ್ತೊಂದು ಸಾವಿರದ ಎಂಟುನೂರು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಬ್ರೇಕ್ಔಟ್ ಲೆವೆಲ್ ಅಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಪ್ಪನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಫ್ಲಾಟ್ ಓಪನ್ ಆಗಿ ಡೌನ್ ಬಂದು ಈ ಲೆವೆಲನ್ನು ಬ್ರೇಕ್ ಮಾಡ್ತು ಅಂತ ಹೇಳಿದ್ರೆ ನೆಗೆಟಿವ್ ಆಗುತ್ತೆ. ನೆಕ್ಸ್ಟ್ ಎಂಬತ್ತೊಂದು ಸಾವಿರದ ಇನ್ನೂರು ನೂರು ಲೆವೆಲ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಲೆವೆಲ್ ಆಗುತ್ತೆ ಲೋವರ್ ಲೆವೆಲಲ್ಲಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.